ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ನಾವು ಈಗ ವಿಜಯನಗರ ಜಿಲ್ಲೆಯ hagaribommanalli ಕುರಿ ಹಾಗೂ ದನಗಳ ಸಂತೆಯಲ್ಲಿ ಇದ್ದೇವೆ. ಈ ಒಂದು ಸಂತೆಯ ವಿಶೇಷ ಏನಪ್ಪ ಅಂತಂದರೆ, ಎಲ್ಲ ಸಂತೆಗಳು ವಾರದಲ್ಲಿ ಒಂದು ದಿನ ನಡೆದ್ರೆ ಈ ಸಂತೆ ವಾರದಲ್ಲಿ ಎರಡು ದಿನ ನಡೆಯುತ್ತೆ. ಮತ್ತು ಈ ಸಂತೆಯಲ್ಲಿ ಕೋಳಿಗಳು ಸಹ ಬರುತ್ತೆ, ಆಮೇಲೆ ಎತ್ತುಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಅದ್ರ ಜೊತೆಗೆ ನೀವು ಎಮ್ಮೆಗಳನ್ನ ಸಹ ನೀವಿಲ್ಲಿ ನೋಡ್ಬೋದು. ಅಥವಾ ನಿಮ್ಗೆ ಏನಾದರೂ ಬೇಕು ಅಂದರೆ ನೀವಿಲ್ಲಿ ಬಂದು ತಗೋಬೋದು. ಎರಡು ದಿವಸ ಈ ಒಂದು ಸಂತೆ ನಡೆಯುತ್ತೆ. ಸೊ ಬನ್ನಿ, ಈ ಒಂದು ಸಂತೆಯ ಸಂಪೂರ್ಣ ಚಿತ್ರವನ್ನು ನೋಡ್ಕೊಂಬರೋಣ. ಸೊ ಕುರಿ ಸಂತೆಗೆ ಬಂದಿದ್ದು ಲೇಟಾಗಿತ್ತು, ನಾವು ಆಲ್ರೆಡಿ ಹತ್ತು ಗಂಟೆ ಮೇಲೆ ಆಗ್ಬಿಟ್ಟಿತ್ತು. ಸೊ ಆಲ್ಮೋಸ್ಟ್ ಸಂತೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಸೊ ಅದ್ರ ಪಕ್ಕದಲ್ಲೇ ಇದ್ದಂತಹ ದನಗಳ ಸಂತೆಗೆ ನಾವು ಭೇಟಿ ಕೊಟ್ವಿ. ಸೊ ಇಲ್ಲೊಂದಷ್ಟು ದನಗಳು ಮತ್ತು ಎಮ್ಮೆಗಳು ಎಲ್ಲ ಬಂದಿದ್ದು ಅಂತ ಹೇಳಿದ್ನಲ್ಲ. ಸೊ ಇಲ್ಲಿ ಬಂದಿದ್ದಂತಹ ವ್ಯಾಪಾರಸ್ಥರು ಮತ್ತು ರೈತರನ್ನ ಮಾತಾಡಿಸಿ ಅವರಿಂದ ಒಂದಷ್ಟು ಮಾಹಿತಿಯನ್ನು ನಾವು ಪಡ್ಕೊಂಬಂದ್ವಿ. ಬನ್ನಿ, ಆ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಸಲೀಮ್ ಅಂತ ಸರ್.
ನಿಮ್ಮ ಯಾವ ಊರಣ್ಣ ನಿಮ್ಮದು?
ಹೂವಿನಡಗಲಿ ಸರ್.
ಹೂವಿನಡಗಲಿ. ಏನು ರೇಟ್ ಹೇಳ್ತೀರಣ್ಣ?
ಅರವತ್ತೈದು ಹೇಳಿದೆ ಅಣ್ಣ ಇದಕ್ಕೆ.
ಅರವತ್ತೈದು ಹೇಳಿರಿ. ಏನು ರೇಟ್ ಬಂದರೆ ಬಿಡ್ತೀರಣ್ಣ?
ಲಾಸ್ಟ್ ಇದು ಐವತ್ತೆಂಟು ಬಂದ್ರೆ ಬಿಡ್ತೀವಿ ಅಣ್ಣ.
ಐವತ್ತೆಂಟು ಬಂದರೆ ಬಿಡ್ತೀರಣ್ಣ.
ಹ್ಞೂ.
ಎಷ್ಟು ಸೋಲಿಂದ ಅಣ್ಣ ಇದು?
ಎಳೆ ಸುಲಿಂದ ಅಣ್ಣ ಇದು.
ಎರಡನೇ ಸೋಲಿಂದ ಅಣ್ಣ. ಇಲ್ಲಾದ್ರೂ ಎಷ್ಟು ಅದಾವ ಇನ್ನು ಊರಾಗ ಏನಣ್ಣ ಕೊಡೋದು ಅಣ್ಣ?
ಇನ್ನೊಂದು ನಾಲ್ಕು ಅದಾವ ಅಣ್ಣ. ಫಾರಮ್ ಐತೆ ಒಂದು, ಇನ್ನೊಂದು ನಾಲ್ಕು ಅದಾವ ಆಕಳ.
ಅಡ್ರೆಸ್ ಅಣ್ಣ?
ಅಡ್ರೆಸ್ಸರು ಅಲ್ಲಿ ದಾವಣಗೆರೆ ಅಂತ ಕರೀತಾರೆ ಅಣ್ಣ ನಮಗೆ.
ಅಲ್ಲ, ಅಡ್ಡ ಅಡ್ರೆಸ್ ಅಡ್ರೆಸ್
ಅಡ್ರೆಸ್ ಹೂವಿನಡಗಲಿ ಅಣ್ಣ, ನಜೀರ್ ನಗರ, ಹೂವಿನಡಗಲಿ.
ಅಣ್ಣ, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಏನಾದರೂ ಹಸುಗಳು ತಗೋಬೇಕಂತಂದ್ರೆ ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಣ್ಣ?
ಹಾಂ ಅಣ್ಣ, ಹೇಳ್ತೀವಿ.
ಹಾಂ, ಹೇಳಿ ಅಣ್ಣ.
Nine double zero eight zero triple seven two seven.
Nine double zero eight zero triple seven ಇದು hagaribommanalliಗೆ ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಣ್ಣ ಜಾತ್ರೆಗೆ?
ಹಾಂ, ಬರ್ತಾ ಇರ್ತೀವಿ ಅಣ್ಣ.
ಬುಧವಾರ ಗುರುವಾರ ಎರಡು ದಿವಸ
ಹಾಂ, ವಾರ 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 ಬರ್ತೀವಿ ಅಣ್ಣ.
ಅದೇ ಎರಡು ದಿವಸನೂ ಬರ್ತೀರಾ, ಒಂದು ದಿವಸ ಬರ್ತೀರಾ?
ಎರಡು ದಿವಸನೂ ಬರ್ತೀವಿ ಅಣ್ಣ. ಹ್ಞೂ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank.
ಅವು ಆರಲ್ಲ ಕಡೆಯಲ್ಲ ಸಾವು, ಎಂಬತ್ತೆಂಟು ಸಾವಿರ ಹೇಳ್ತೀವಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ಕೊಟ್ರೆ ಸರ್, ಕೊಟ್ಟೂರು ಸರ್.
ಯಾವ ಊರಣ್ಣ? ಕೊಟ್ಟೂರಣ್ಣ.
ಹ್ಞೂ ಸರ್.
ಇವೇನು ರೇಟ್ ಹೇಳ್ತೀರಣ್ಣ?
ಇವು ಆರರಲ್ಲದ ಸರ್, ಎಂಬತ್ತೈದು ಸಾವಿರ ಹೇಳ್ತೀವಿ ಸರ್.
ಆರಲ್ಲೂ ಎಂಬತ್ತೈದು ಸಾವಿರ ಹೇಳ್ತೀರಿ.
ಹ್ಞೂ ಸರ್, ಹ್ಞೂ ಸರ್.
ಏನು ರೇಟ್ ಬಂದರೆ ಬಿಡ್ತೀರಿ ಸರ್?
ಇವು ಎರಡು ಸಾವಿರ ಎಂಬತ್ತಕ್ಕೆ ಬಂದ್ರೆ ಬಿಡ್ತೀವಿ ಸರ್ ಕಮ್ಮಿ.
ಓಕೆ ಸರ್. ಇವು ಸರ್?
ಇವು ಕೊಟ್ಟಿವಿ ಸರ್ ಎಂಬತ್ತೈದು ಸಾವಿರಕ್ಕೆ ಈಗ ಹೊಸಪೇಟೆರಿಗೆ ಮುಗ್ದ ಸರ್, ಹೊಡ್ಕೊಂಡು ಹೋಗ್ತಾವ್ರಿ ಈಗ ಅವು.
ಹಾಂ
ಹ್ಞೂ ಸರ್.
ಸರ್ ಇವು?
ಅವು ಎಂಬತ್ತೆಂಟು ಸಾವಿರ ಹೇಳಿ ಸರ್, ಎಪ್ಪತ್ತಾರಕ್ಕೆ ಆದರೆ ಕೊಟ್ಟಿಲ್ಲ ಸರ್ ಅವನ್ನ.
ಹಾಂ, ಎಷ್ಟಲ್ಲ ಇದಾವಣ್ಣ?
ಕಡೆಯಲ್ಲ ಇದು ಆರಲ್ಲ ಸರ್, ಇದು ಕಡೆಯಲ್ಲ ಸರ್.
ಇದು ಆರಲ್ಲ, ಅದು ಕಡೆ ಅಲ್ಲ.
ಹ್ಞೂ ಸರ್.
ಏನು ರೇಟ್ ಬಂದರೆ ಬಿಡ್ತೀರಣ್ಣ?
ಎಪ್ ಇವು ಎಂಬತ್ತರ ಮ್ಯಾಗ ಬಂದ್ರೆ ಬಿಡ್ತೀವಿ ಸರ್ ಅವು.
ಎಂಬತ್ತರ ಮೇಲೆ.
ಹ್ಞೂ ಸರ್.
ಇವಣ್ಣ?
ಅವು ಎಂಬತ್ತೆಂಟು ಹೇಳಿದ್ ಸರ್, ಎಂಬತ್ತರೊಳಗೆ ಕೇಳಕ್ಕೆ ಸರ್, ಕೊಟ್ಟಿಲ್ಲ ಸರ್ ಅವು.
ಹಾಂ ಹಾಂ, ಎಷ್ಟಲ್ಲ ಇವು?
ಅವು ಮುಗ್ದವು ಸರ್ ಅವು. ಇವು ಕಡೆಯಲ್ಲ ಸರ್ ಎರಡು. ಹ್ಞೂ ಸರ್.
ಎರಡು ಕಡೆ ಅಲ್ಲ.
ಎಷ್ಟು ಕಾದವ?
ಇವು ಹೇಳು ಹೇಳು.
ಇವು ಎಪ್ಪತ್ತೊಂಬತ್ತು ಆದವು ರೀ. ಹಾಂ
ಅಣ್ಣ, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಏನಾದ್ರು ತಗೋಬೇಕಂದ್ರೆ ಅಥವಾ ನೀವು ಯಾರಿಗಾದ್ರೂ ಕೊಡಿಸ್ತೀರಿ ಅಂದ್ರೆ ಕೊಡಿಸ್ತೀರಣ್ಣ?
ಹಾಂ ಹಾಂ ಕೊಡಿಸ್ತೀವಿ.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಅಣ್ಣ. ಹೇಳಿ ನಂಬರ್ ನಿಂದ. ಫೋನ್ ನಂಬರ್ ಹೇಳಿ.
ನಮ್ದು ತೊಂಬತ್ತೇಳು ನಲವತ್ತೊಂದು ಐವತ್ತಾರು ತೊಂಬತ್ತೈದು ಎಂಬತ್ತೆಂಟು.
ತೊಂಬತ್ತೇಳು ನಲವತ್ತೊಂದು ಐವತ್ತಾರು ತೊಂಬತ್ತೈದು ಎಂಬತ್ತು.
ವಿರೂಪಾಕ್ಷಪ್ಪ.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. Thanks ಅಣ್ಣ ಅಂದೆ.
ಹಾಂ, thanks.
ಘಾಟಿ ಘಾಟಿ ಸುಬ್ರಹ್ಮಣ್ಯ ಅನ್ನ.
ಅಣ್ಣ. ಹಾಂ ಅಣ್ಣ, ಮಾತಾಡ್ಲಾ?
ಸರ್ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ಸರಿ. ಹಾಂ, ನಮಸ್ಕಾರ ಅಣ್ಣ. ಹಾಂ, ಜಾತಪ್ಪ, ನಂದಿಬೇವ್ರ ತಂಡ, ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ, hagaribommanalli.
ನಂದಿ ಬೇವೂರು ತಾಂಡ ಅಣ್ಣ. ಹಾ
ಈ ಸಂತೆಯಲ್ಲಿ ಬಂದೀವಿ ಮಾರಾಟ ಮಾಡೋಕ್ಕೆ.
ಹಾ
ಘಾಟಿ ಸುಬ್ರಹ್ಮಣ್ಯನಲ್ಲಿ ತಗೊಂಡಿದ್ವಿ. ಅಲ್ಲಿಂದ ಇಲ್ಲಿ ವ್ಯಾಪಾರ ಭಾರಿ ಯಥೋಸ ಇದೆ.
ಹಾ
ಇಲ್ಲಿ ಹತ್ತತ್ತು ಸಾವಿರ ರೂಪಾಯಿ ಗಂಟು ಬಿಟ್ಟು ಹೋಗಕತ್ತೇವ್ರಿ.
ಹತ್ತು ಸಾವಿರ ಗಂಟು ಬಿಟ್ಟು ಹೋಗ್ತಾವ.
ಹಾ, ರೈತರ ಹತ್ರ ಇಲ್ಲಿನೂ ಕಾಸಿಲ್ಲ, ಬೆಳೆ ಇಲ್ಲ, ಮಳೆ ಇಲ್ಲ, ಕಷ್ಟ ಐತಿ. ಇರೋ ಬೋರ್ನಲ್ಲಿ ಮಳೆನೂ ನೀರು ಹೋಗಕತ್ತೈತಿ.
ಹಾ
ಬೋರ್ ಹಾಕ್ಸಿದ್ರು ನೀರು ಬೀಳಂಗಿಲ್ಲ, ಕಷ್ಟ ಐತಣ್ಣ ಇಲ್ಲಿಗ ಪರಿಸ್ಥಿತಿ.
ಅಲ್ಲ, ಗಂಟು ಬಿಟ್ಟು ಮಾರ್ಲೇಬೇಕಣ್ಣ.
ಮಾರ್ಲೇಬೇಕ್ರಿ, ಇಲ್ಲ ಯಾಕಂದ್ರೆ ಬಾಡಿಗೆ ಬೀಳುತ್ತೆ ಅಲ್ಲ, ಆಟಕ್ಕೆ ಹೇರಕ್ಕಾಗಲ್ಲ.
ಹಾ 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 ಹಾ
ಒಂದೊಂದು ಆಟಕ್ಕೆ ಹದಿನೈದು ನೂರು ಎರಡು ಸಾವಿರ ರೂಪಾಯಿ ಕೊಡ್ಬೇಕ್ರಿ. ಒಂದ್ಸಲ ಹಿಂಗೋಗಿ ಬಂದ ಎರಡೂವರೆ ಸಾವಿರ ಕೊಡೋಕು. ಹಂಗಾಗಿ ಪರಿಸ್ಥಿತಿ ಸ್ವಲ್ಪ ಎಡ ಐತಿ.
ಅಣ್ಣ, ನೀವು ಅಲ್ಲೇ ಹೋಗಿ ತರಕ್ ಏನ್ ಕಾರಣ ಅಣ್ಣ?
ಅಲ್ಲೇ ಹೋಗಿ ಏನಂದ್ರೆ ಅಲ್ಲಿ ಹಳ್ಳಿ ಕರ ಸಿಗುತ್ತೆ, ಆಮೇಲೆ ಜಾತಿ ಕರ, ಹಳ್ಳಿ ಕರ.
ಜಾತಿ ಜಾತಿ
ಆಮೇಲೆ ಇಲ್ಲಿ ಮಾಲಿಗೂ ಅಲ್ಲಿ ಮಾಲಿಗೂ ಅಲ್ಲಿ ಸೈನಿಂಗ್ ಇರ್ತಾವ, ನಮ್ಮಲ್ಲಿ ಸೈನಿಂಗ್ ಇರೋಲ್ಲ. ಅಲ್ಲಿ ಚೆನ್ನಾಗಿ ಮೇಯಿಸ್ತಾರ, ಇಲ್ಲಿ ನಮ್ಮಲ್ಲಿ ಕೆಲಸ ಮಾಡಿ ಉಳಿಸ್ಕೊಂತೀವಿ, ಇಲ್ಲಿ ದುಡಿಯೋದು.
ದುಡಿಯೋದು ಇಲ್ಲಿ ದುಡಿಯೋದು, ಅಲ್ಲಿ ಮೇಯ್ಸೋದು.
ಹಂಗಾಗಿ ಕಷ್ಟ ಐತ್ರಿ.
ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ಆಯ್ತಣ್ಣ, ನಂಬರ್ ಏನೋ ಹೇಳ್ಬೇಕಣ್ಣ?
ಆ ನಂಬರ್ ಹೇಳಿ ಅಣ್ಣ.
ಎಪ್ಪತ್ನಾಲ್ಕು ಎಂಬತ್ಮೂರು ಇಪ್ಪತ್ತ್ಮೂರು ಜೀರೋ ಎಂಟು ಅರವತ್ತ್ಮೂರು.
ಹಾ ಹಾ ಇನ್ನ ಏನಣ್ಣ ಇದಾವಣ್ಣ ಕೊಡೋ ನಿಮ್ಮ ಹತ್ರ?
ಅದಾವಣ, ಇನ್ನ ಒಂದು ಮೂರ್ನಾಲ್ಕು ಜೊತೆ ಅದಾವಣ ಇನ್ನ ಕೊಡವು. ಘಾಟಿ ಸುಬ್ರಹ್ಮಣ್ಯದಲ್ಲಿ ತಗೊಂಬಂದಿದ್ದೀವಿ, ಇಲ್ಲಿ ಸ್ವಲ್ಪ ಡೌನ್ ಇದೆ, ಅದಕ್ಕೆ ಮನೆ ಹತ್ರ ಅದಾವಣ.
Thanks ಅಣ್ಣ.
ಹಾಂ, thanks ಅಣ್ಣ.
ಸರ್ ನಮಸ್ಕಾರ.
ಹಾಂ ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಅಖಿಲ್ ಅಂದ್ಬಿಟ್ಟು.
ಇಲ್ಲಿ ಯಾವ ಊರಣ್ಣ?
ನಮ್ದು ಅನ್ಸಿ ಸರ್, ಅನ್ಸಿ ಅನ್ಸಿ
ಅನ್ಸಿ ಅನ್ಸಿ ಅನ್ಸಿ. ಇವೆಲ್ಲ ನಿಮ್ಗೆ ಅಣ್ಣ ಆರು?
ಆರು ನಮ್ಮಣ್ಣ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಇವು?
ನಾವು ಒಂದು ಲಕ್ಷ ಹತ್ತು ಸಾವಿರ ಹೇಳ್ತೀವಣ್ಣ ನಾವು.
ಒಂದು ಹತ್ತು ಹೇಳ್ತೀರಿ.
ಹಾಂ, ನಾವೊಂದು ತೊಂಬತ್ತೈದು ತೊಂಬತ್ತಾರು ಬಂದ್ರೆ ಬಿಡ್ತೀವಣ್ಣ.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ? ತೊಂಬತ್ತಾರು ಬಂದ್ರೆ ಬಿಡ್ತೀರಿ. ಇವೇನ್ ರೇಟ್ ಹೇಳ್ತೀರಿ ಸರ್?
ಅಣ್ಣ ಇವು ತೊಂಬತ್ತು ಸಾವಿರ ಹೇಳ್ತೀವಿ.
ತೊಂಬತ್ತು ಹೇಳ್ತೀರಿ.
ಹಾಂ, ಒಂದು ಎಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತೀವಿ
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಇವು?
ಅಣ್ಣ. ಇವು ತೊಂಬತ್ತೈದು ಸಾವಿರನೇ ಹೇಳ್ತೀವಿ.
ಹಾಂ, ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಒಂದು ಎಂಬತ್ತೈದು ಸಾವಿರ ಅಂದ್ರೆ ಬಿಡ್ತೀವಣ್ಣ.
ಇಲ್ಲಿ ಅದಾವಲ್ಲ, ಇಷ್ಟ ಅದಾವ ಇನ್ನ ಊರಾಗ ಏನ ಕೊಡವ ಇದಾವಣ್ಣ?
ಅದಾವಣ್ಣ ಇನ್ನು.
ಅದಾವ ಅದಾವ. ಇಲ್ಲಿ ಬರೀ ನೀವು ಮಾರಾಟ ಮಾಡ್ತೀರಾ ಅಥವಾ ಯಾರಾದ್ರೂ ಫೋನ್ ಮಾಡಿ ನಮಗೂ ಒಂದಷ್ಟು ಕೊಡ್ತೀವಿ ಸರ್ ಅಂದ್ರೆ ಕೊಡಿಸ್ತೀರಾ ಸರ್?
ಇಲ್ಲ, ಮಾರಾಟ ಮಾಡ್ತೀವಣ್ಣ ಅಷ್ಟೆ. ಹ್ಞೂ,
ಸರ್ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಫೋನ್ ನಂಬರ್ ಇದೆ sir, nine five nine one four zero double one six nine.
ಹಾಂ ಹಾಂ Sir, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತ ಸರ್.
ಮಂಜುನಾಥ್ ಅಂತ ಹೇಳಿ. ಸರ್ ಯಾವ ಊರು ಸರ್ ನಿಮ್ಮದು?
ನಮ್ಮದು ಕಂಪ್ಲಿ ಹತ್ರ ರಾಮಸಾಗರ.
ಕಂಪ್ಲಿ ಹತ್ರ ರಾಮಸಾಗರ. ಇಲ್ಲಿಗೆ ಬಂದಿದ್ದು ಸರ್ hagaribommanalli?
ಆ, ದನಗಳು ವ್ಯಾಪಾರ ಮಾಡ್ಕಂತ ಬಂದಿದ್ವಿ. ಮೂವತ್ತ್ನಾಲ್ಕು ಸಾವಿರಕ್ಕೆ ಈ ಹಸು ಹಸು ಕರುನ ತಗೊಂಡಿದ್ವಿ.
ಎಷ್ಟು? ಮೂವತ್ತು ಮೂವತ್ತ್ನಾಲ್ಕು ಸಾವಿರ ತಗೊಂಡಿದ್ದೀರಿ ಸರ್.
ನಾಲ್ಕು ಸಾವಿರ. ಹಾಂ ಹಾಂ ಇದು ಎರಡು ಸೂಲಿಂದು.
ಎಷ್ಟು ಸೋಲಿಂದ ಸರ್ ಇದು? ಎರಡು ಸೋಲಿಂದ ಸರ್. ಇಲ್ಲಿ ಕುರಿಗಳು
ಕುರಿಗಳು ಎರಡು ತಗೊಂಡಿದ್ವಿ, ಹತ್ತುವರೆ ಸಾವಿರ ಕೊಟ್ಟು.
ಜೋಡಿ ಹತ್ತುವರೆ ಸಾವಿರ.
ಹಾಂ, ಜೋ ಜೋಡಿ ಹತ್ತುವರೆ ಸಾವಿರ.
ಎಷ್ಟು ತಿಂಗಳಿದಾವೆ ಸರ್ ಇವು?
ಮೂರು ತಿಂಗಳದಿದೆ. ಹ್ಞೂ, ಮೂರು ತಿಂಗಳು.
ಅಲ್ಲ, ನೀವು ಇಲ್ಲಿ ಸಾಕಾಗಿ ತಗೊಂಡೋಗಿ ಬಂದಿದ್ದು
ಸಾಕಕ್ಕೆ ತಗೊಂಡು ಹೋಗಕ್ಕೆ ಬಂದಿದ್ವಿ, ನಮ್ಮ ಮನೆಗೆ ಸಾಕಕ್ಕೆ ತಗೊಂಡು ಹೋಗಕ್ಕೆ ಬಂದಿದ್ವಿ.
ಅಂದ್ರೆ ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಿ ಹಗರಿಬೊಮ್ಮನಹಳ್ಳಿ?
ಬ ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿರೋದು.
ಇದೇ ಫಸ್ಟ್ ಟೈಮ್.
ಆ, ಬಂದಿರೋದು.
ಅಲ್ಲಿ ನಿಮ್ದು ಗಿಣಿ ಗಿಣಿಗೇರಿ ಹತ್ರ ಆಗುತ್ತಲ್ಲ, ಅಲ್ಲೇ ತಗೋಬೋದಿತ್ತಲ್ಲ ನೀವು?
ಅಲ್ಲಿನೂ ಹೋಗ್ತೀವಿ, ನಮಗೆ ಇಲ್ಲಿ ಏನೋ ಚೆನ್ನಾಗಿ ಅನಿಸಿತ್ತು, ಇಲ್ಲಿಗೆ ಬಂದಿವಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you sir, thank you.
ಕೊಡು ಕೊಡು ಫಸ್ಟ್ ಕೊಡ್ರಿ.
ಸ್ವಲ್ಪ ಸರಿ ಅಣ್ಣ, ಗಾಬರಿ ಮಾಡ್ಬೇಡ್ರಿ.
ಏ ಯಾಕ ಏ ಸರಿ ನೀನ.
ಮಾತಾಡಪ್ಪ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹ್ಞೂ ಹೇಳಣ್ಣ. ಕನಕಪ್ಪ, ಚಿಂತ್ರಪಳ್ಳಿ.
ವೆಂಕಪ್ಪ. ಯಾವ ಊರಣ್ಣ? ಚಿಂತ್ರಪಳ್ಳಿ.
ಹಾಂ,
ಏನ್ ರೇಟ್ ಹೇಳ್ತೀರಣ್ಣ ಇದು?
ತೊಂಬತ್ತೈದು ಹೇಳಿವಿ ರೀ.
ತೊಂಬತ್ತೈದು ಹೇಳಿರಿ.
ಹಾಂ,
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಎಂಬತ್ತರ ಮೇಲೆ ಬಂದ್ರೆ ಬಿಡ್ತೀವಿ ರೀ.
ಎಂಬತ್ತರ ಮೇಲೆ ಬಂದ್ರೆ ಬಿಡ್ತೀರಣ್ಣ.
ಹ್ಞೂ,
ಇಲ್ಲ ಐತಲ್ಲ, ಇದೊಂದೇ ಮಾರಕ್ ಬಂದ್ರೆ ಇನ್ನ ಇದಾವಣ್ಣ ಕೊಡವು?
ಇದು ಒಂದೇ ಇರೋದು.
ಇದೊಂದೇ ಇರೋದು.
ಹಾಂ,
ನೀವೇನ್ ಮಾರಾಟ ಮಾಡಾರಲ್ಲ, ಸಾಕಿರೋರಣ್ಣ?
ಎಮ್ಮೆ ಅದಾವ ರೀ, ಎಮ್ಮೆ ಅದಾವ.
ಎಮ್ಮೆ ಇದಾವೆ, ಎಮ್ಮೆಗಳು ಇದಾವ.
ಹಾಂ ಹಾಂ,
ಅಣ್ಣ ಇದು ಎಮ್ಮೆ ಏನ್ ರೇಟ್ ಹೇಳ್ತೀರಣ್ಣ?
ಅರವತ್ತೈದು ಹೇಳಿದ್ವಿ ಅಣ್ಣ.
ಅರವತ್ತೈದು ಹೇಳಿದ್ರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಅಣ್ಣ ಒಂದು ಎರಡು ಮೇಲೆ ಬಂದ್ರೆ ಬಿಡ್ತೀವಿ.
ಅರವತ್ತರ ಮೇಲೆ. ಅಣ್ಣ ನಿಮ್ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ ಫೋನ್ ನಂಬರ್ ಹೇಳಿ ಅಣ್ಣ.
ಹ್ಞೂ, ಹೊಡ್ರಿ ತೊಂಬತ್ತೇಳು ನಲವ ನಲವತ್ತ್ಮೂರು ನಲವತ್ತ್ಮೂರು ಹೊಡ್ರಿ.
ತೊಂಬತ್ತೇಳು ನಲವತ್ಮೂರು ಹಾಂ
ಹಾಂ, ಒಂಬತ್ತು ಎರಡು ಹೊಡ್ರಿ.
ಒಂಬತ್ತು ಎರಡು
ಹಾಂ, ಜೀರೋ ಮೂರು ಹೊಡ್ರಿ, ಇಪ್ಪತ್ತೈದು ಹೊಡ್ರಿ.
ಜೀರೋ ಮೂರು ಇಪ್ಪತ್ತೈದು.
ಹಾಂ ಹಾಂ
thanks ಅಣ್ಣ. ಇಲ್ಲಿ ಇದಾವಲ್ಲ ಎಷ್ಟೇ ಕೊಡ್ತೀರಲ್ಲ, ಯಾರಾದ್ರೂ ಫೋನ್ ಮಾಡಿ ಸರ್ ನಮಗೂ ಎಮ್ಮೆಗಳು ಬೇಕು ದನಗಳು ಬೇಕಂದ್ರೆ ಕೊಡಿಸ್ತೀರಣ್ಣ?
ಹ್ಞೂ, ಕೊಡಿಸ್ತೀವಿ
ಯಾವ ಥರದ್ದು ಕೊಡಿಸ್ತೀರಣ್ಣ?
ಅಣ್ಣ. ಅವರು ಒಂದ್ರ ಮೇಲೆ ಅವು ನಿಗಾ ಇದ್ದಂಗೆ.
ಹಾಂ ಹಾಂ
ಹಾಂ, ಅವ್ರ ಮಾಲು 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 ಹೆಂಗಿರ್ತೈತೆ ಹಂಗೆ.
ಅಣ್ಣ ಇಲ್ಲಿ ಬರೀ ಬೊಮ್ಮನಹಳ್ಳಿ ಸಂತೆಗೆ ಎಷ್ಟೇ ಕೊಡ್ತೀರಾ, ಬೇರೆ ಕಡೆ ಬಂದು?
ಹಾಂ, ಕೂಡ್ಲಿಗೆ ಹೋಗ್ತೀವಿ.
ಬೊಮ್ಮನಹಳ್ಳಿ ಕೂಡ್ಲಿ.
ಹ್ಞೂ ಹ್ಞೂ.
ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಹೇಳ್ರಿ.
ಸರ್ ನಿಮ್ಮ ಹೆಸರು?
ಸ್ವಾಮಿ.
ಸ್ವಾಮಿ ಅವರು.
ಹಾಂ ಸೊನ್ನ
ಅಣ್ಣ ಯಾವ ಅಣ್ಣ ನಿಮ್ಮದು? ಅಣ್ಣ ಏನು ರೇಟ್ ಹೇಳ್ತೀರಣ್ಣ ಇದು?
ಮೂವತ್ತಾರು ಹೇಳಿವಿ.
ಮೂವತ್ತಾರು ಹೇಳಿರಿ. ಏನು ರೇಟ್ ಬಂದರೆ ಬಿಡ್ತೀರಣ್ಣ?
ಮೂವತ್ತರ ಮೇಲೆ.
ಮೂವತ್ತು. ಇದು ಒಂದೇ ಐತಣ್ಣ, ಇನ್ನ ಇದಾವಣ್ಣ?
ಇದು ಒಂದು ಒಂದು ಓರ್ ಐತೆ ನೋಡ್ರಿ ಅಲ್ಲಿ.
ಒಂದು ಓರೆ ಐತೆ. ಓಕೆ ಅಣ್ಣ.
ಹಾಂ ಹಾಂ ಅದಾವ ಅದಾವ ಅದಾವ.
ಅಲ್ಲ ಇಲ್ಲ ಊರಾಗ ಇನ್ನೂ ಇದಾವ ಏನಿದೆ? ಈಗ ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ನಿಮ್ಮ ಹತ್ರ ಹಸುಗಳಾಗಿರ್ಬೋದು ಎತ್ತುಗಳಾಗಿರ್ಬೋದು ತಗೋಬೇಕಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಣ್ಣ?
ಹಾಂ ಹಾಂ ಬರ್ಕೊಳ್ರಿ.
ಹಾಂ ಹೇಳ್ರಿ ಅಣ್ಣ.
Eight four three one five one double one two four.
Eight four three one five one double one two four. ನಿಮ್ಮ ಹತ್ರ ಅಷ್ಟೇ ಮಾಡ್ತೀರಾ ಅಥವಾ ಯಾರಾದ್ರೂ ಫೋನ್ ಮಾಡಿ ಯಾರಾದರೂ ದನಗಳು ಅಥವಾ ಎತ್ತುಗಳು ಕೊಡ್ತೀನಿ?
ಹಾಂ ಕೊಡಿಸ್ತೀವಿ ಕೊಡಿಸ್ತೀವಿ. ಹಾಂ
Thanks ಅಣ್ಣ.
ಹಾಂ ಓಕೆ.
ಸರ್ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಉಚ್ಚಿಂಗಪ್ಪ ರೀ.
ಸರ್ ನಿಮ್ಮ ಹೆಸರು? ಯಾವ ಊರಣ್ಣ?
ಬಳ್ಳಾರಿ ಜಿಲ್ಲಾ, hagaribommanalli ತಾಲೂಕು, ಸೊನ್ನ ಗ್ರಾಮ.
ಏನು ರೇಟ್ ಹೇಳ್ತೀರಣ್ಣ ಇದು?
ಇದು ಮೂವತ್ತೈದು ಸಾವಿರ ಹೇಳ್ತೀವಿ ರೀ.
ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
ಮೂವತ್ತೊಂದು ಮೂವತ್ತೆರಡು ಬಂದ್ರೆ ಬಿಡ್ತೀವಿ ರೀ.
ಮೂವತ್ತೊಂದು ಮೂವತ್ತೆರಡು ಬಂದ್ರೆ ಬಿಡ್ತೀರಿ. ಇಲ್ಲ ಐತಲ್ಲ, ಇಷ್ಟೇ ಇದಾವ ಇನ್ನ ಏನೋ ಇದಾವಣ್ಣ ಕೊಡವು?
ಹ್ಞೂ ಇಲ್ರಿ, ಇದು ಒಂದೇ ಇರೋದು, ಹಿಡ್ಕೊಂಬಂದ್ವಿ ಮಾರಕ್ಕಂತ.
ಊರಾಗ
ಊರಾಗ ಒಂದು ಎರಡು ಅದಾವ್ರಿ.
ಊರಾಗ ಒಂದು ಎರಡು ಅದಾವಣ್ಣ. ನೀವು ಬರೀ ನಿಮ್ದು ಅಷ್ಟೇ ಮಾಡ್ತೀರಾ ಅಥವಾ ಯಾರಾದರೂ ನಿಮ್ಗೆ ಫೋನ್ ಮಾಡಿ ನಮಗೂ ಒಂದಷ್ಟು ಕೊಡಿಸಿ ಅಂದ್ರೆ ಕೊಡಿಸ್ತೀರಣ್ಣ?
ಏ ಕೊಡಿಸ್ತೀವಿ ರೀ, ಕೊಡಿಸ್ತೀವಿ. ಯಾರು ರೈತರು ಬಂದ್ರೆ ಇದನ್ನ ಬಿಟ್ಟು ಚಾಟಿ ಗೀಟಿ ಮಾಡಂದ್ರೆ ಮಾಡ್ತೀವಿ ರೀ.
ಇದು ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಬರ್ಕೊಳ್ರಿ.
ಹಾಂ ಹೇಳ್ರಣ್ಣ.
ಡಬಲ್ ಒಂಬತ್ತು ನಲವತ್ತೈದು ನಲವತ್ತೇಳು ಜೀರೋ ನಾಲ್ಕು ಹದಿನೇಳು.
ಡಬಲ್ ಒಂಬತ್ತು ನಲವತ್ತೈದು ನಲವತ್ತೇಳು ಜೀರೋ ನಾಲ್ಕು ಹದಿನೇಳು. ಓಕೆ ಅಣ್ಣ, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳಣ್ಣ.
ಧನ್ಯವಾದಗಳು.
ಸರ್ ನಮಸ್ಕಾರ.
ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಬಸವರಾಜಪ್ಪ.
ಬಸವರಾಜಪ್ಪ. ಯಾವೂರಣ್ಣ ನಿಮ್ದು?
ಸೊನ್ನ ಸೊನ್ನ.
ಸೊನ್ನಣ್ಣ. ಇಲ್ಲಿ ಅದಾವಲ್ಲ, ಏನ್ ರೇಟ್ ಹೇಳ್ತೀರಣ್ಣ ಇವು?
ಇವಕ್ಕೆ ಎಪ್ಪತ್ತೈದು ಹೇಳ್ತೀರಿ.
ಜೋಡಿ ಜೋಡಿ ಎಪ್ಪತ್ತೈದು ಹೇಳ್ತೀರಣ್ಣ.
ಜೋಡಿ. ಹ್ಞೂ,
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವಕ್ಕೆ ಎಪ್ಪತ್ತರ ಮೇಲೆ ಬಂದ್ರೆ ಬಿಡ್ತೀವಿ.
ಎಪ್ಪತ್ತರ ಮೇಲೆ ಬಂದ್ರೆ ಬಿಡ್ತೀರಿ. ಇಲ್ಲಿ ಅದಾವಲ್ಲ, ಇಷ್ಟೇ ಅದಾವ ಇನ್ನ ಕೊಡವೇನ ಅದಾವಣ್ಣ ಊರಾಗ?
ಇಲ್ರಿ, ಇಲ್ಲಿ ಇಷ್ಟ ಇರೋದು, ಈಗೆಲ್ಲ ಕೊಟ್ಟಿವಿ.
ನೀವು ಬರೀ ವ್ಯಾಪಾರ ಅಷ್ಟೇ ಮಾಡ್ತೀರಾ ಅಥವಾ ಬೇರೆ ಯಾರನ್ನ ಕೊಡ್ಸಿ ಅಂತ ಹೇಳಿದ್ರೆ ಕೊಡಿಸ್ತೀರಣ್ಣ?
ಎಲ್ರಿ, ವ್ಯಾಪಾರ ಅಷ್ಟ ಮಾಡೋದು, ಕೊಡ್ಸಲ್ಲ.
ಕೊಡ್ಸಲ್ಲ ಅಣ್ಣ.
ಹ್ಞೂ ಹ್ಞೂ
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಎತ್ತುಗಳು ತಗೋಬೇಕು ಅಂತಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಹೇಳ್ತೀವಿ ರೀ, ಹೇಳ್ರಿ.
ಹಾಂ ಹೇಳ್ರಿ ಸರ್.
ಎಂಬತ್ನಾಲ್ಕು ತೊಂಬತ್ತೇಳು ಎಂಬತ್ತೇಳು ನಲ್ವತ್ತ್ಮೂರು ಹತ್ತು.
ಎಂಬತ್ನಾಲ್ಕು ತೊಂಬತ್ತೇಳು ಎಂಬತ್ತೇಳು ನಲವತ್ತ್ಮೂರು ಹತ್ತು. ಓಕೆ, ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಣ್ಣ.
ಸರಿ, ಹ್ಞೂ ಸರ್.
ಮ್ಯಾಗ ಇಡ್ತೀರಿ. ಸರ್ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಉಮೇಶ್ ಅಂತ, ಮೋರ್ಗೇರಿ ಅಣ್ಣ.
ಉಮೇಶ್. ಯಾವೂರಣ್ಣ? ಮೂರ್ಗೇರಿ ಅಣ್ಣ. ಏನ್ ರೇಟ್ ಹೇಳ್ತೀರಣ್ಣ ಇವು?
ಇವು ಒಂದು ಇಪ್ಪತ್ತು ಹೇಳ್ತೀವಣ್ಣ.
ಒಂದ್ ಇಪ್ಪತ್ತು ಜೋಡಿ.
ಹ್ಞೂ ಅಣ್ಣ,
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಒಂದು ಹದಿನೈದು ಬಂದ್ರೆ ಬಿಡ್ತೀವಣ್ಣ.
ಒಂದು ಹದಿನೈದು ಬಂದ್ರೆ ಬಿಡ್ತೀರಣ್ಣ. ಇಲ್ಲ ಅದಾವಲ್ಲ, ಇಷ್ಟ ಅದಾವ ಇನ್ನ ಕೊಡವೇನ ಅದಾವಣ್ಣ?
ಅದಾವಣ್ಣ, ಇನ್ನೂ ಎರಡು ಅದಾವ ಮನ್ಯಾಗ,
ಮನೆಗೆ ಅದಾವಣ್ಣ. ಬರೀ ತಂದು ಮಾರ್ತೀರಾ ಅಥವಾ ಬೇರೆ ಯಾರಾದ್ರೂ ನಮ್ಗೆ ಕೊಡ್ಸಿ ಅಂತ ಹೇಳಿದ್ರೆ ಕೊಡಿಸ್ತೀರಣ್ಣ ನೀವು?
ಕೊಡಿಸ್ತೀವಣ್ಣ.
ಕೊಡಿಸ್ತೀರಣ್ಣ. ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹೇಳ್ತನಣ್ಣ, ತೊಂಬತ್ತಾರು ಎಂಬತ್ತಾರು ಎಂಬತ್ತ್ಮೂರು ಡಬಲ್ ಏಳು ಐವತ್ತಾರು.
ಆ ನಂಬರ್ ಹೇಳಿ ಅಣ್ಣ. ತೊಂಬತ್ತಾರು ಎಂಬತ್ತಾರು ಎಂಬತ್ಮೂರು ಡಬಲ್ ಏಳು ಐವತ್ತು. ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳಣ್ಣ.
Thank you.
ಹಂಗ ಹಂಗ ಒಂದು ವಿಡಿಯೋ ಮಾಡಿ ಕೇಳ್ರಿ ಹಂಗ.
ಕೈ ಹಾಕೋ ಅಲ್ಲಿ.
ನಮಸ್ಕಾರ.
ಸರ್ ನಿಮ್ಮ ಹೆಸರು
ಶಿವಾನಂದಪ್ಪ.
ಅಣ್ಣ?
ಶಿವಾನಂದಪ್ಪ ಮೋರ್ಗೇರಿ.
ಶಿವಾನಂದಪ್ಪ. ಯಾವೂರಣ್ಣ? ಮೋರ್ಗೇರಣ್ಣ. ಹೇಳ ನಾಲ್ಕು ನೀವು ಅಣ್ಣ ಇಲ್ಲಿರವ.
ಹ್ಞೂನಪ್ಪ, ನಾಲ್ಕು ನಮೋ.
ಏನ್ ರೇಟ್ ಹೇಳ್ತೀರಣ್ಣ ಇವು?
ತೊಂಬತ್ತೈದು ಹೇಳ್ತು, ತೊಂಬತ್ತೈದು ಹೇಳ್ತು.
ಎಷ್ಟಣ್ಣ? ತೊಂಬತ್ತೈದು. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಎಂಬತ್ತು ಬಂದು ಬಿಡ್ತೀನಿ.
ಮತ್ತೆ ಬಂದ್ರೆ ಬಿಡ್ತೀರಿ. ಇವು ಅಣ್ಣ?
ಇವು ಒಂದು ಹತ್ತು ಹೇಳ್ತೀನಿ.
ಒಂದು ಹತ್ತು. ಇವು ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ತೊಂಬತ್ತರ ಮೇಲೆ ಬಂದು ಬಿಡ್ತೀನಿ.
ಇದಾವಲ್ಲ ಇಷ್ಟೇ ಇರೋದ, ಇನ್ನ ಊರಾಗ ಏನ ಕೊಡೋಣ?
ಇಷ್ಟ ಅದು.
ಇಷ್ಟೇ ಅಷ್ಟೇ. ನೀವು ವ್ಯಾಪಾರ ಮಾಡ್ತೀರಣ್ಣ ತಂದು?
ವ್ಯಾಪಾರ ಮಾಡ್ತೀವಿ,
ಯಾರಾದ್ರೂ ನಿಮ್ಗೆ ಫೋನ್ ಮಾಡಿ ನಮ್ಗೆ ಎತ್ತುಗಳು ಕೊಡ್ಸಿ ಅಂದ್ರೆ ಕೊಡಿಸ್ತೀರಣ್ಣ?
ಕೊಡಿಸ್ತೀವಿ.
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹೇಳ್ತ ನೋಡ್ಕ.
ಹಾಂ ಹೇಳ್ರಣ್ಣ, ನಂಬರ್ ಹೇಳ್ರಣ್ಣ.
ಎಂಬತ್ತೊಂಬತ್ತು ಎಂಬತ್ತೊಂಬತ್ತು ಎಪ್ಪತ್ತೊಂದು ಅರವತ್ತೈದು ಜೀರೋ ಒಂದು ನಲವತ್ತೊಂದು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಅರವತ್ತೈದು ಜೀರೋ ಒಂದು ನಲವತ್ತೊಂದು. ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು. ಓಕೆ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಬಸವರಾಜ್ ರೀ.
ಬಸವರಾಜ್. ಯಾವೂರಣ್ಣ?
ಸೊನ್ನೆ ರೀ, ಸೊನ್ನ.
ಸಣ್ಣ. ಏನ್ ರೇಟ್ ಹೇಳ್ತೀರಣ್ಣ ಇವು?
ಇವಕ್ಕೆ ಎಂಬತ್ತೈದು ಐತೆ ರೀ.
ಎಂಬತ್ತೈದು ಜೋಡಿ.
ಹ್ಞೂ ರೀ.
ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಎಪ್ಪತ್ತೈದಾಗ ಮಾಡ್ಕೊಡ್ತೀವಿ ರೀ.
ಎಪ್ಪತ್ತೈದು ಬಂದ್ರೆ ಬಿಡ್ತೀರಣ್ಣ.
ಹ್ಞೂ ರೀ.
ಇಲ್ಲ ಅದಾವಲ್ಲ ಇಷ್ಟೇ ಇದಾವ, ಇನ್ನ ಕೊಡವೇನೋ ಊರಾಗ ಇದಾವಣ್ಣ?
ಇಲ್ಲ ರೀ ಇವ.
ಇವು ಅಷ್ಟೇ.
ಹ್ಞೂ.
ನೀವು ವ್ಯಾಪಾರ ಮಾಡಿಸ್ತೀರಾ ಇಲ್ಲ ಸುಮ್ಮನೆ ಮಾರಕ್ಕೆ ಬರ್ತೀರಣ್ಣ?
ಕೇ ಮಾರಕ್ಕೆ ಕೊಡ್ತೀವಿ ರೀ.
ಮಾರಕ್ಕೆ ಬರ್ತೀವಿ. ಯಾರ ಫೋನ್ ಮಾಡಿಬಿಟ್ಟು ನಿಮ್ಗೆ ಕೊಡ್ಸಿ ಅಂದ್ರೆ ಕೊಡ್ತೀರಣ್ಣ?
ಕೊಡಿಸ್ತೀವಿ.
ಅಣ್ಣ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹಾಂ, ಹೇಳ್ತು.
ಹೇಳ್ರಣ್ಣ.
ಡಬಲ್ ಒಂಬತ್ತು ರೀ.
ಡಬಲ್ ಒಂಬತ್ತು ಡಬಲ್ ಜೀರೋ ಇಪ್ಪತ್ತ್ಮೂರು ಇಪ್ಪತ್ತು ಅರವತ್ತು.
ಡಬಲ್ ಜೀರೋ ಇಪ್ಪತ್ತ್ಮೂರು ಇಪ್ಪತ್ತು ಅರವತ್ತು.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ.
ನಮಗೆ ಎದಕ್ಕಾಕತ್ತಪ್ಪ ಯಪ್ಪ ಫೋಟೋ ಪಡ ತಕೊಂಡ್ ಹೋಗೋದು.
ಇರ್ಲಿ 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 ಇರ್ಲಿ. ಏನ್ ಏನ್ ರೇಟ್ ಹೇಳ್ತೀರಾ ಜೀವು?
ಒಂದೊಂದು ಲಕ್ಷ.
ಒಂದು ಇದು ಒಂದು ಲಕ್ಷ. ಏನ್ ರೇಟ್ ಬಂದ್ರೆ ಬಿಡ್ತೀರಿ?
ಹ್ಮ್, ನಾವು ಏನೋ ಹತ್ತು ಐದು ಕಮ್ಮಿ ಬಂದ್ರೆ ಬಿಡ್ತೀವಿ ನೋಡು.
ಹಾಂ, ಎಲ್ಲ ಒಂದೊಂದು ಲಕ್ಷ ಹೇಳ್ತೀರಿ.
ಹ್ಞೂ, ಎಡ ಕೊಡೋದು ಇನ್ಯಾವಲ್ಲ.
ಇವೆರಡ ಕೊಡವು.
ಹ್ಞೂ, ಇಲ್ಲ ಕೊಡೋದಲ್ಲ, ಕರುಗಳು ಅವು.
ಇವು ಇವು ಕೊಡಲ್ಲ. ಹಾಂ ಹಾಂ ಹಾಂ.